ಛೆ, ತಗೋ ಅದನ್ನ ಅದನ್ನ ತಗೊಂಡ್ ತಿನ್ನ ತಿನ್ಸು.
ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಯಾಲ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ನನ್ನ ಚಾನಲ್ನ ಪೂರ್ತಿ ನೋಡಿರಿ. ಮತ್ತು ಖುಷಿಗೆ ಆಡುಗಳಂದ್ರೆ ಭಾಳ ಇಷ್ಟ ಆಗ್ತಾವು. ಹಾಗಾಗಿ ಅಲ್ಲಿ ಮೇವು ತಂದಿಟ್ಟಿದ್ರು ಅವರು. ನಾ ತಿನ್ನಿಸ್ತೀನಿ ನಾ ತಿನ್ನಿಸ್ತೀನಿ ಅಂತ ಇದನ್ನು ಮಾಡಾಕ್ತಿದ್ಲು. ಆಕಿ ಒಂದೊಂದೇ ಎಲ್ಲಿ ಜಕ್ಕೋಕತ್ತಿದ್ಲ, ಅದಂತೂ ಸಿಕ್ಕಾಪಟ್ಟಿ ಇದನ್ನು ಅಳಾಕತ್ಬಿಟ್ಟಿದ್ಲು, ಅದು ಯಾಕೆ ಇದು ಮಾಡ್ತೈತೆ ಅಂತಂದು. ಅದ್ರಾಗ ಬೇರೆ ಒಂದು ಎಲ್ಲಿ ತೊಗೊಂಡು ತಿನ್ಸಾಕ್ತಿದ್ಲು. ಖುಷಿ ಕೈನ ಜಕ್ಕೊಂಡ್ಬಿಟ್ಟಿತ್ತದು. ಅದ್ರಾಗ ಅದು ಸಣ್ಣ ಆಡ್ಮರಿಗೆ ತಿನ್ನಿಸ್ತೀನಿ ತಿನ್ನಿಸ್ತೀನಿ ಅಂತಾಳ, ಅದು ಬೇರೆ ತಿನ್ನಕ್ಕೆ ಬರಲ್ಲ ಅಂತ.
ಅದಕ್ಕೆ ಅದಕ್ಕೆ ತಿನ್ನಿಸ ಆಮು ಅದು ಹೆಂಗ್ ಮಾಡ್ತೈತಮ್ಮ ಅದು? ಇಸ್ಕೋತತಿ. ಕೆಳಗ್ ಬಿಸಾಕ್ಬಾರ್ದ. ಅದನ್ನ ತಗೋ, ಅದು ಇದನ್ನ ತಗೋ, ಅದ್ ತಗೋ ಅದು. ಹ್ಮ್ ಶ್ರಾವಣಿ, ಏ ಫುಲ್ ಕಡ್ಡಿ ತಗೋ ಅದನ್ನ.
ಮೊನ್ನೆ ಇದು ನಮ್ಮೂರಿಗೆ ಬರೋತ್ನ್ಯಾಗ ಬೆಳಗ್ಗೆ ಅಂತೂ ಜಲ್ದಿನೇ ಬಿಡ್ಬೇಕಂತ ಜಲ್ದಿ ಬಿಟ್ಟಿದ್ದೀವಿ. ಮತ್ತು ನಾಷ್ಟನೂ ಮನ್ಯಾಗ ಮಾಡಿದ್ದಿಲ್ಲ, ಹಾಗಾಗಿ ಅಲ್ಲೇ ಬಸ್ ಸ್ಟಾಪ್ನ್ಯಾಗ ಹೋಟೆಲ್ ಇತ್ತು, ಅಲ್ಲೇ ತಿನ್ಕೊಂಡ್ರಾತಂತಂದು ಹೋದಿವಿ. ಬಟ್ ಬಸ್ಸನ್ನ ಲೇಟ್ ಆಗಿಬಿಡ್ತಿ. ಎಷ್ಟು ಬಸ್ ಕಾದ್ರೂ ಇದೂ ಆಗಲಿಲ್ಲ, ಬರಲೇ ಇಲ್ಲ ಬಸ್ಗಳು. ಅದ್ರಾಗ ಬೇರೆ ಸಿಕ್ಕಾಪಟ್ಟಿ ರಶ್, ಹಾಗಾಗಿ ಲೇಟನ ಆಗಿಬಿಡ್ತೀವಿ ನಾವು. ಇಲ್ಲಂತಂದ್ರು ಮನೆ ಒಂದು ಎಂಟು ಗಂಟೆಗೆ ಬಿಟ್ಟಿದ್ದೀವಿ ನಾವು. ಅಲ್ಲಿಂದ ಅಲ್ಲಿ ಬಸ್ ಎರಡು ಬಸ್ ಮಿಸ್ ಮಾಡ್ಕೊಂಡ್ವಿ. ಆಮೇಲೆ ಇಲ್ಲಿ ನವಲ್ಗುಂದಕ್ಕೆ ಬಂದು ನಮ್ಮೂರಿಂದ ಬಾಗಲಕೋಟೆ ಬಸ್ಸಿಗೆ ಹತ್ಬೇಕಲ್ಲ, ಹಾಗಾಗಿ ಅದನ್ನು ಕಾದು ಕಾದಿಟ್ಟಿವಿ, ಅದು ಬರಲಿಲ್ಲ. ಒಂದು ಎರಡು ಬಸ್ಸನ್ನು ಫುಲ್ ತುಂಬಿಟ್ಟಿದ್ದು. ಹಾಗಾಗಿ ಇನ್ನೊಬ್ಬರ ಮೇಲೆ ಖುಷಿನ ಕುಂದ್ಸೀನಿ ನರಗುಂದ ಮಠ. ಹಾಗಾಗಿ ಆಲ್ಮೋಸ್ಟ್ ಆಲ್ ಪಾಪ ಹತ್ಕೊಂಡು ಕೂತ್ರು. ಮತ್ತು ಅದರ ಬೇರೆ ನಾ ಎದ್ದು ನಿಂತಿದ್ನೆಲ್ಲ, ಸೀಟ್ನು ಇದ್ದಿದ್ದಿಲ್ಲ ನನಗೆ. ಖುಷಿ ಮನ್ಯಾಗಂತೂ ಯಾರ ಜೊತೆನೂ ಬರಂಗಿಲ್ಲ, ಆದ್ರೆ ಅವತ್ತು ಬಸ್ಸಿನ್ಯಾಗಂತೂ ಗದ್ದಲ ನೋಡಿ ಆಕಿ ಹೋದ್ಲೇನೋ ಅನ್ನಿಸ್ಬಿಡ್ತು. ಅದ್ರಾಗ ಸಿಕ್ಕಾಪಟ್ಟೆ ರಶ್ ಇತ್ತು ಬಸ್ನಾಗ ಒಂಥರ. ಆಮೇಲೆ ಸೀಟ್ ಸಿಕ್ತಿ ನಂಗೆ, ಬ ಬಟ್ ಎಂಜಾಯ್ ಮಾಡ್ಕೋತ ಕೂತ್ಲು ಖುಷಿ ಹುಡುಗರ್ನಂತೂ ನೋಡ್ಕೋತ. ಮತ್ತು ಬಸ್ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಹೆಂಗೆ ಹೆಂಗೆ ಬರ್ತೈತೆ ನೋಡು ಊರು ಅವ, ಸಿಕ್ಕಾಪಟ್ಟೆ ರಶ್ ಆಗಿಬಿಡ್ತಿ. ಅದ್ರಾಗ ಸ್ ಕಾಲೇಜಿಗೆ ಮತ್ತು ಆಮೇಲೆ ಜಾಬಿಗೆ ಹೋಗೋ ಹುಡುಗರಿಗಂತೂ ಸಿಕ್ಕಾಪಟ್ಟೆ ಇದು ಆಗಿಬಿಡ್ತೈತಿ. ಯಾಕಂತಂದ್ರೆ ಅವ್ರನ್ನ ಕೇಳೀನಿ, ದಿನ ನಾವು ಡೈಲಿ ನಿಂತ ಹೋಗ್ತೀವಕ್ಕ, ನಮ್ಗೆ ಭಾಳ ಸಮಸ್ಯೆ ಆಕ್ಕತಿ ಅಂತಂದರು.
ಡೈಲಿ ಕೆಲಸ ಇರ್ಲಿಕ್ಕಂದ್ರೂ ಅಡ್ಡಾಡ್ತಾರೆ, ಕೆಲಸ ಇದ್ದರೂ ಅಡ್ಡಾಡ್ತಾರೆ. ಯಾಕಂತಂದ್ರೆ ಅವ್ರಿಗೆ ತೊಂದರೆ ಆಗ್ತೈತಿ. ಬಸ್ ಫ್ರೀ ಮಾಡಿದ್ದೇನೇನು ಉಪಯೋಗ ಆಗಲಿಲ್ಲ. ಯಾಕಂತಂದ್ರೆ ಭಾಳ ರಶ್ ಇರೋ ಸಂಬಂಧ ಅವ್ರಿಗೆ ಸರಿಯಾದ ಟೈಮಿಗೆ ಜಾಬಿಗೆ ಹೋಗೋರಾಗಲಿ, ಇನ್ನು ಸಾಲಿಗೆ ಹೋಗೋರ್ಗಾಗಲಿ ಟೈಮ್ ಸರಿ ಹೋಗ್ವಲ್ಲಾಗ್ಯಾರ. ನಂಗೆ ಅದು ಬೇಜಾರು ಅನ್ನಿಸ್ತು ಒಂದು. ಆಮೇಲೆ ಬರೋತ್ನಾಗಂತೂ ಒಂದು ಗಂಟೆನೇ ಆಗಿಬಿಡ್ತೀವಿ. ಹಂಗೆ ಬರೋತ್ನಾಗ ಜ್ಯೂಸ್ ಕುಡ್ ಕುಡ್ಕೊಂಡು ಹೋದ್ರೆ ಆತಂತಂದು ಜ್ಯೂಸ್ ಕುಡ್ಯಾಕೆ ಬಂದಿದ್ವಿ. ಮತ್ತು ಅದ್ರಾಗ ಬೇರೆ ನಮ್ಗೆ ಕರ್ಬೂಜ ಜ್ಯೂಸ್ ಅಂದ್ರೆ ಫೇವ್ರೇಟ್. ಮತ್ತು ಅದ್ರಾಗ ಬೇರೆ ಕುಶಾರ್ ಪಪ್ಪರು ಉಪವಾಸ ಇದ್ರಲ್ಲ, ಹಾಗಾಗಿ ಅವರೇನು ನಾಷ್ಟ ಮಾಡಂಗಿದ್ದಿಲ್ಲ. ಹಾಗಾಗಿ ಜ್ಯೂಸ್ ಕುಡ್ದು ಮನೆಗೆ ಹೋಗುಣ್ರಿ ಅಂತಂದು ಹೋಗುಣ ಅಂತಂದು ಜ್ಯೂಸಿನ ಅಂಗಡಿ ಹೋದ್ವಿ. ಸಿಕ್ಕಾಪಟ್ಟಿ ಬಿಸಿಲಂತೂ ಭಾಳ ಇತ್ತು. ಮತ್ತು ಆಮೇಲೆ ಖುಷಿ ಅಂತೂ ಫುಲ್ ಬೆವತ್ತು ಬಿಟ್ಟಿದ್ಲು. ನಾನಂತೂ ಆ ಬಸ್ ರಶ್ ನೋಡಿ ಇನ್ನೊಮ್ಮೆ ಬಸ್ಸಿಗೆ ಹತ್ತಬಾರ್ದು ಅನಿಸ್ಬಿಡ್ತಿ, ಅಷ್ಟು ಕೆಟ್ಟ ರಶ ಅದು. ಗದ್ದಲ ಸಂಬಂಧ ಪಾಪ ಕಂಡಕ್ಟರ್ಗೆ ಯಾರಿಗೆ ಟಿಕೆಟ್ ತೊಗೊಂಡಾರ, ಯಾರು ಟಿಕೆಟ್ ತೊಗೊಂಡಿಲ್ಲ ಅನ್ನೋದು ಸತೆ ಗೊತ್ತಾಗವಲ್ಲ ಪಾಪ. ಹಾಗಾಗಿ ಒಂದು ಹತ್ತು ನಿಮಿಷ ತರಬೇ ಬಿಟ್ರು ಅವರು ಟಿಕೆಟ್ ಹರ್ಯಾಕ.
ಬಾ, ಎಲ್ಲಿ ಹೊಂಟಿಯಮ್ಮ? ಅಲ್ಲಿ ಹೋಗಲ್ಲ ಅಜ್ಜಮ್ಮನಂತ ವಲ್ಲಂತ ಏನ್ ಛೇ ಮರಿ ವಲ್ಲಂತ? ಅಯ್ಯೋ ನಡಿ, ಅಲ್ಲಿ ಅಜ್ಜಮ್ಮನಂತೆಲ್ಲ ಹೋಗು. ವಾ ವಲ್ಲಂತ ನೀನ್ ಅಂತಿಲ್ ಬರಾಕ ಯಾಕಮ್ಮ? ಅಯ್ಯೋ ಬಾ ಬರ್ರೇನ್ ಬಾರಿ ಪಾಪು ಅನು ಪಾಪು ನೀ ಕಟ್ಟಿಂಗ್ ಮಾಡಿಸ್ಕೊಂಬರ್ತಿ ಅಮ್ಮೋ? ಬೇಡ, ಕಟ್ಟಿಂಗ್ ಮಾಡಿಸ್ಕೊಂಬರ್ತಿ? ಬಾ ಬಾ ಅಂದ್ರೆ ಬೇಡ. ನಡಿ ಬಿಡು ಬಿಡು. ಏಯ್ ಮಣ್ಣು ಆಡ್ಬಾರ್ದು. ಸಾವಕಾಶ ಸಾವಕಾಶ ಬಾ. ನೀನಂದು ಸಂಜೆ ಅಂತನ ಬೇಕಾ? ಅದು ತಿನ್ನಲ್ಲ ಬಿಡು, ಸುಂಕಿರ್ತದ ಕೈ ಕೆರಿತೈತಿ. Good girl. ವಲ್ಲಂತ ಬಾ ಬಾ ಪಾಪುನ್ ಮೇವು ಕೊಡ್ತೀನಿ ಬಾನ್ ಪಾಪು ಬಾ ಬಾ ಬಾ. ಹೆಂಗ್ ಮಾಡತ್ತೈತದು? ಹೆಂಗ್ ಕುಡಿತೈತಮ್ಮ ಹಾಲದು?
ಪಾಪು ಅಮ್ಮ ಅಮ್ಮ ಅಂತದ್ನ ಏನಂತದಮ್ಮ ಅದು? ಅಮ್ಮ ಜೋರ್ಲೆ ಹೋದ್ರು ಭಯ ಆಗ್ತತಿ. ಉಪ್ಪು ಅಜ್ಜ ಹೆಂಗ್ ಮಾಡ್ತಾನು? ಅಜ್ಜ ಹೆಂಗ್ ಇಡ್ತಾನು? ಕುಂದ್ರ ಕೆಳಗ್ ನೀನು ಕುಂದ್ರ ಶ್ ಮಾಡು. ಅಜ್ಜನ ಕತೆ ಹಿಂಡು. ಅಲ್ಲಿ ನೋಡಲ್ಲ ಅಜ್ಜ ಹೆಂಗ್ ಇಡ್ತಾರ. ಮಾಡಮ್ಮ ನೀನು ಮಾಡು. ನೀನು ಹಿಡ್ತಿ ಹೋಗ್. ಓಹೋ ಓಹೋ ಓ ಹೋ ಹೋ. ಈಕಿ ಕಡೆ ಒಂದ್ ಹಿಂಗಿದ್ರೆ ಮಾಡಸ. ಹಿಂಗ್ ಬುಟ್ಟಿನ ಇಡ. ಹ್ಮ್ ಬುಟ್ಟಿ. ಹಾ ತಿನ್ನಿಸ್. ಏ ಸುರಿ ಬೇಡ, ಸುರಿ ಬೇಡ, ಇಷ್ಟೇ ಇಡ. ಹಾ ಆಗ್ತದ. ಹ್ಮ್ ಇನ್ನೊಂದ್ ಸ್ವಲ್ಪ ಅದು ತಿನ್ಲಿ. ನೀನಂದ ಹಾಯ್ ಹಾಯ್, ಏನ್ ಮಾಡತ್ತೀರಿ? ಹೋ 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 ಹೋ. ಹ್ಮ್ ನಡೀನ ಬಾ, ನನ್ ಕೆಲಸ ಐತಿ ಒಳಗಮ್ಮ. ನಡಿ ನಡಿ ಒಳಗ. ತಿನ್ನ ತಿನ್ವಲ್ಲ, ಕೈಯಾಗ ಹಿಡಿದು ತಿನ್ನಿಸ್ಬೇಕು ಅದಕ್ಕ. ಕೈಯಾಗ ಹಿಡಿಯಮ್ಮ. ಪಾಪಿಲ್ಲ ಪಾಪು. ಹ್ಮ್ ಹಾಲಿನ ಕೆನ ಒಯ್ರಿ, ತಗೋರಿ, ಕ್ಯಾನ ಹಿಡ್ಕೋರಿ. ಹ್ಮ್ ಹಿಡ್ಕೋರಿ, ಕ್ಯಾನ ಹಿಡ್ಕೋ, ಕ್ಯಾನ ಹಿಡ್ಕೋ. ಹಾ ಗುಡ್ ಗರ್ಲ್. ಹ್ಮ್ ಬರವಲ್ಲ, ಅದು ಬರುತ್ತೆ. ಯಪ್ಪೋ, ನೀರ್ ವೇಸ್ಟ್ ಮಾಡಬಾರ್ದಮ್ಮ. ಸಾಕು ಸಾಕು ಸಾಕು, ಹೊಡಿತೀನಿ ನೋಡಿ ನಿನಗ. ನೀನು ತಲ್ಲಿ ಕುಡಿ. ಹಾಂ, ಅಷ್ಟು ಅಷ್ಟು ಖಾಲಿ ಮಾಡು. ಏನು ಮಾಡ್ತೀನಿ ಖುಷಿ? ಸಾಕ, ಅಷ್ಟು ಕುಡಿ ನೋಡು, ಕುಡಿ, ಅಷ್ಟು ಕುಡಿ. ಹೊಡಿ ನಡಿ ಬಾ.
ಅಲ್ಲಿ ಪಪ್ಪ ಮಕ್ಕೋದ್ ನಾನು.
ಖುಷಿ ಅಂತೂ ನೀರಿನ ಮ್ಯಾಗ ಸಿಕ್ಕಾಪಟ್ಟೆ ಜೀವ ಇದ್ದಾಳು. ಮತ್ತು ಅದು ಫಿಲ್ಟರ್ನ ನಳದೈತ್ಲ ಕ್ಯಾನದ್ದು, ಹಾಗಾಗಿ ಅದು ಚಲೋ ಮಾಡಕ್ಕೆ ಬರಾಕ್ತೈತಿ ಈಗ ಈಗೀಗ. ಹಾಗಾಗಿ ಆಕೆ ಬರೀ ಚಲೋ ಮಾಡಿಬಿಟ್ಟಿರ್ತಾಳೆ. ನಾವು ಒಳಗೆ ಹೋಗಿ ಹೊರಗೆ ಬರ್ಕೊಡ್ರೆ ನೀರು ಕೆಡು ಬಿಟ್ಟಿರ್ತಾಳೆ ಆಲ್ಮೋಸ್ಟ್ ಅಲ್ಲ, ಬರೀ ಚಲೋನ ಮಾಡಿಬಿಡ್ತಾಳೆ. ಮತ್ತು ಆಮೇಲೆ ನೀರು ಕುಡಿಯಂಗಿಲ್ಲ, ಫುಲ್ ಗ್ಲಾಸ್ ತುಂಬ ನೀರು ಇಟ್ಕೊಂಡ್ಬಿಡ್ದು. ಆಮೇಲೆ ಅವ್ನು ಕುಡಿಯಂಗಿಲ್ಲ ಬಿಡಂಗಿಲ್ಲ, ಒಂದು ದಿವ್ಸ ಕುಡಿದು ಹೋಗುದು. ಮತ್ತು ಅದ್ರ ಸಂಬಂಧ ಒಟ್ಟು ಚೆಲ್ಲುದು ಇದನ್ನ ಮಾಡಿಬಿಡ್ತಾಳೆ. ಅದ್ರಾಗ ಬೇರೆ ನಾವು ಬೇ ಊರಾಗ ಹೋಗಿ ನೀರು ತರಬೇಕಲ್ಲ, ಹಾಗಾಗಿ ಅದ್ರಾಗ ಈಗ ಬಿಸಿಲ್ದಿದ್ದಾಗಂತೂ ಸಿಕ್ಕಾಪಟ್ಟೆ ನೀರು ಹೋಗ್ತಾವೆ ಕುಡಿಯಾಕ. ಆಕೆ ಅಂತೂ ಭಾಳ ವೇಸ್ಟ್ ಮಾಡತ್ತಾಳ ನೀರು. ಅದಕ್ಕೆ ನಂಗಂತೂ ಸಿಟ್ಟು ಬಂತು, ಒಂದು ಹೊಡೆದೇ ಬಿಟ್ಟಿದ್ದು ನಾನು ಆವಾಗ. ಮತ್ತು ಹಂಗೆ ಇದನ್ನ ಒಗ್ಗರಣೆ ಹಾಕೋಬೇಕಿತ್ತು ಸ ರಾತ್ರಿ ಅಡ್ಗಿದು. ನಮ್ಮೂರಾಗ ಓಕಳೈತಿ, ಹಾಗಾಗಿ ವಾರ ಹಿಡ್ದಿರ್ತಾರೆ ಮಂಗಳವಾರ ಮತ್ತು ಶುಕ್ರವಾರ. ಮತ್ತು ಹಿಂದಿನ ದಿನ ರಾತ್ರಿನ ನಾವು ಒಗ್ಗರಣೆ ಹಾಕೊಂಡು ಇಟ್ಕೋಬೇಕು. ಯಾಕಂತಂದ್ರೆ ಮಂಗಳವಾರ ದಿನ ಮತ್ತು ಆಮೇಲೆ ಶುಕ್ರವಾರ ಏನೂ ಹೆಚ್ಚಂಗಿಲ್ಲ. ಮತ್ತು ಪಲ್ಯಗಳಿಗೆ ಹಂಗೆ ಎಣ್ಣೆ ಕಾಸಿ ಒಗ್ಗರಣೆ ಹಾಕಿ ಇಟ್ಕೋಬೇಕು. ಮತ್ತು ಅದನ್ನ ಅದ ಒಗ್ಗರ್ಣೆಲೇ ಮರುದಿನ ಅಡ್ಗೆ ಮಾಡ್ಬೇಕು. ಹಾಗಾಗಿ ನಾನು ಇವತ್ತು ರಾತ್ರಿ ಊಟಕ್ಕೆ ಸೌತೆಕಾಯಿ ಪಲ್ಯ ಮಾಡೀನಿ. ಹಂಗೆ ಚಹಾ ಕುಡ್ಕೋತನ. ಮತ್ತು ಯಾಕಂತಂದ್ರೆ ಖುಷಿ ಬೇರೆ ಮಮ್ಮಿಯವ್ರ ಮನೆಗೆ ಹೋಗಿದ್ಲಲ್ಲ, ಅದ್ರ ಸಂಬಂಧ ಕಳಿಸ್ಬಿಟ್ಟಿದ್ದು ನನ್ನ ಕೆಲಸ ಸಂಬಂಧ. ಹಾಗಾಗಿ ಒಂದು ಕೆಂಪು ಖಾರದ ಒಗ್ಗರ್ಣೆ ಮಾಡಿಟ್ಕೊಂಡು, ಆಮೇಲೆ ಒಂದು ಹಸಿ ಖಾರದ ಮಾಡಿಟ್ಕೊಂಡು, ಮತ್ತು ಆಮೇಲೆ ಇವನ್ನ ಮಾಡಿಟ್ಕೋಬೇಕು. ಮತ್ತು ನೀರತ್ತು ಏನೂ ಹಾಕಂಗಿಲ್ಲ, ಬರೀ ಎಣ್ಣೆ ಒಳಗಷ್ಟೆ. ಮತ್ತು ಇಲ್ಲಿಕಂದ್ರೆ ನಾಳೆ ಮಟ್ಟ ಬರಬೇಕಲ್ಲ, ಹಂಗೆ ವಾರ ಹಿಡಿದ್ರೆ ಮಾತ್ರ ಏನೂ ಮಾಡಂಗಿಲ್ಲ. ಹಂಗೆ ಅದ ಮತ್ತು ನಾಳೆ ಮಂಗಳವಾರ ದಿನನ ಒಮ್ಮೆ ಬಾನಕ್ಕೆ ಅನ್ನ ಅಷ್ಟೇ ಮಾಡಿಬಿಡೋದು. ಮತ್ತು ಊಟಕ್ಕಂತೂ ಇದನ್ನು ಮಾಡಿಬಿಡೋದು, ಇವನ್ನ ಒಗ್ಗರ್ಣೆ ಹಾಕೊಂಡಿದ್ದನ ಒಂದು ಸ್ವಲ್ಪ ಸ್ವಲ್ಪ ನಮಗೆ ಯಾವ ಪಲ್ಯ ಪಲ್ಯ ಅಂತೂ ಮಾಡಂಗೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸಾಂಬಾರು ಅಷ್ಟೇ ಮಾಡೋದು, ಸಾಂಬಾರು ಒಂದು ಸ್ವಲ್ಪ ನಾಷ್ಟ ಅದನ್ನ ಮಾಡಿ ಇಟ್ಟಿರ್ತೈತಲ್ಲ ಅದನ್ನು ಹಾಕೊಂಡು ಮಾಡ್ಕೋದು ಅಷ್ಟೆ. ಒಂದು ಎರಡು ಥರ ಪಲ್ಯ ಮಾಡಿಕೊಟ್ರೆ ಸಾಮಾನು ಭಾಳ ಕುಡಿಸ್ಬಿಟ್ಟಿರ್ತಾನೆ. ಹಾಗಾಗಿ ಅವನ ಹಿಕ್ಕಟ ನೋಡ್ಕೊಡ್ರೆ ಅಯ್ಯಪ್ಪ ಎಷ್ಟು ಕುಡಿಯವ ಅನಿಸ್ಬಿಡ್ತೈತಿ. ಅವನ್ನೆಲ್ಲ ಈ ವಾಪಸ್ ಕ್ಲೀನ್ ಮಾಡ್ಕೊಂಡು ಇದನ್ನು ಮಾಡ್ಕೊಡ್ರೆ ರಗಡ್ ರಗಡಾಗಿ ಹೋಗ್ತೈತಿ. ಅದು ಕಿಚನ್ ಅಷ್ಟು ಮೊದ್ಲು ಪಲ್ಯಗಳು ಅಥವಾ ಆದಿಂದ ಕಿಚನ್ ಅಷ್ಟು ಕ್ಲೀನ್ ಮಾಡ್ಕೊಂಡು ಬಂದೆ ಹೊರಗೆ. ಮತ್ತು ಅದ್ರಾಗ ಒಂದು ಸ್ವಲ್ಪ ಮಧ್ಯಾಹ್ನದ ಬಾಂಡೆ ತಿಕ್ಕಿತ್ತಿತ್ತಲ್ಲ ಅವನೊಂದು ಸ್ವಲ್ಪ ದಬ್ಬಾಕೊಂಡ ಆಮೇಲೆ ಒಂದು ಸ್ವಲ್ಪ ಬಾಂಡೆನೂ ಕೂಡಿದ್ದು. ಹಂಗೆ ತಿಕ್ಕಿಟ್ರೆ ಮತ್ತು ಈಗ ರಾತ್ರಿ ಕಡಿಮೆ ಆಗ್ತಾವೆ ಬಾಂಡೆ. ಹಾಗಾಗಿ ತಿಕ್ಕಿಟ್ಟು ಅವನ ಹತ್ರ ಮೆಟ್ಟಿಗೆ ಹಚ್ಚಿ ಆಮೇಲೆ ಹೊರಗೆ ಬನ್ನಿ. ಮತ್ತು ಅದ್ರಾಗ ಬೇರೆ ಖುಷಿ ಹೋಗ್ಬೇಕಿದ್ಲಲ್ಲ, ನಾ ಇದ್ದಿದ್ದಿಲ್ಲಲ್ಲ, ಅದ್ರಾಗ ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಎಡಿಟ್ ಮಾಡೋದತ್ತು ಇತ್ತು. ಹಾಗಾಗಿ ಒಂದು ಸ್ವಲ್ಪ ಎಡಿಟ್ ಮಾಡಿದ್ರೆ ಆತಂತಂದು ಕ್ಲೀನೆಲ್ಲ ಫಸ್ಟ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಸಿಗುಣ್ರಿ ಮತ್ತೊಂದು ಹೊಸ ಲಾಗ್ ಒಳಗೆ. ಎಲ್ಲರಿಗೂ ಧನ್ಯವಾದಗಳು ರೀ.